ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಪರ್ಫೆಕ್ಟ್ ತೆಳ್ಳಗೆ ಬೆಳ್ಳಗೆ ನೀರು ದೋಸೆ ಜೊತೆಗೆ ಕಾಯಿ ಬೆಲ್ಲ ಮಾಡಿ ತೋರಿಸ್ತಾ ಇದ್ದೇನೆ. ನೋಡಿ ಎಷ್ಟು ತೆಳ್ಳಗಾಗಿದೆ, ಹಾಗೆ ಎಷ್ಟು ಮೆದುವಾಗಿದೆ ನೋಡಿ ನೀರು ದೋಸೆ. ಕೆಲವರಿಗೆ ನೀರು ದೋಸೆ ಹಿಟ್ಟು ಎಷ್ಟು ನೀರಾಗಿ ಇರಬೇಕು, ಎಷ್ಟು ನೀರು ಹಾಕಬೇಕು ಗೊತ್ತಿರುವುದಿಲ್ಲ. ಹಾಗಾಗಿ ಈ ವಿಡಿಯೋದಲ್ಲಿ ನೀರು ದೋಸೆ ತೆಳು ಮಾಡಲಿಕ್ಕೆ ನೀರಿನ ಹದ ಎಷ್ಟಿರಬೇಕು ಎಲ್ಲವನ್ನು ವಿವರಿಸಿದ್ದೇನೆ. ಈ ನೀರು ದೋಸೆ ನೋಡಿ ಎಷ್ಟು ತೆಳುವಾಗಿ ಎಷ್ಟು ಮೃದುವಾಗಿದೆ. ಇದನ್ನು ಸಂಜೆ ತನಕ ಹೀಗೆ ಇಟ್ಟರೆ ಇದು ಸಾಫ್ಟಾಗಿ ಇರ್ತದೆ. ಹಾಗೆಯೇ ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಕೊಟ್ಟು ಶೇರ್ ಮಾಡಿ. ಕಪ್ನ ಅಳತೆಯಲ್ಲಿ 2 ಕಪ್ಪು ದೋಸೆ ರೈಸ್ ಹಾಕ್ತಾ ಇದ್ದೇನೆ. ದೋಸೆ ರೈಸ್ ಅಥವಾ ರೇಷನ್ ರೈಸಲ್ಲಿ ಇದನ್ನು ಮಾಡ್ಬೋದು. ದೋಸೆ ಮಾಡುವ ರೇಷನ್ ರೈಸ್ ಕೂಡ ನೀರು ದೋಸೆಗೆ ಒಳ್ಳೆಯದಾಗ್ತದೆ. 3 ಸಲ ನೀರು ಹಾಕಿ ತೊಳೆದ ನಂತರ ಇದಕ್ಕೆ ನೀರು ಹಾಕಿಟ್ಟು 6ರಿಂದ 8 ಗಂಟೆಯವರೆಗೆ ನೆನೆಯಲು ಬಿಡಬೇಕು. ಬೆಳಿಗ್ಗೆ ದೋಸೆ ಮಾಡೋದಾದರೆ ಮುಂದಿನ ದಿನ ರಾತ್ರಿ ನೆನೆ ಹಾಕಬೇಕು. ಸಂಜೆಗೆ ದೋಸೆ ಮಾಡಿಕೊಳ್ಳೋದಾದರೆ ಬೆಳಿಗ್ಗೆ ರೈಸ್ ನೆನೆ ಹಾಕಿದರೆ ಸಾಕು. ಈಗ ಇದಕ್ಕೆ ನೀರು ಹಾಕಿ ಇದನ್ನು 6ರಿಂದ 8 ಗಂಟೆಗಳ ಕಾಲ ನೆನೆಯಲಿಕ್ಕೆ ಬಿಡಬೇಕು. ನಾನು ಬೆಳಿಗ್ಗೆ ದೋಸೆ ಮಾಡ್ತಾ ಇದ್ದೇನೆ, ಹಾಗೆ ನಿನ್ನೆ ರಾತ್ರಿ ರೈಸ್ ನೆನೆ ಹಾಕಿದ್ದೆ. ರೈಸ್ ನೋಡಿ ಚೆನ್ನಾಗಿ ನೆನೆದಿದೆ. ಈಗ ಇದನ್ನು 2-3 ಸಲ ಚೆನ್ನಾಗಿ ತೊಳೆದು ಇದರ ನೀರು ತೆಗೆದು ತರಬೇಕು. ನೀರು ತೆಗೆದು ತಂದ ನಂತರ ಇದನ್ನು ನಾನು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. 2 ಕಪ್ ರೈಸ್ ಹಾಕಿದ ಕಾರಣ ಒಂದೇ ಸಲ ಹಾಕಿಕೊಂಡು ಗ್ರೈಂಡ್ ಮಾಡ್ತಾ ಇದ್ದೇನೆ. ಜಾಸ್ತಿ ರೈಸ್ ನೆನೆ ಹಾಕಿದರೆ 2 ಸಲ ಗ್ರೈಂಡ್ ಮಾಡಿಕೊಳ್ಳಿ. ಒಂದೇ ಸಲ ಮಿಕ್ಸಿ ಜಾರಿಗೆ ಫುಲ್ಲು ರೈಸ್ ಹಾಕಿಕೊಂಡು ಗ್ರೈಂಡ್ ಮಾಡಿದರೆ ಮಿಕ್ಸಿ ಬೇಗ ಬಿಸಿ ಆಗ್ತದೆ ಮತ್ತು ಇದು ತುಂಬ ನುಣ್ಣಗೆ ಗ್ರೈಂಡ್ ಆಗಬೇಕು. ಈಗ ಇದಕ್ಕೆ ಚಿಕ್ಕ ಸ್ಪೂನಲ್ಲಿ 2 ಸ್ಪೂನ್ ತೆಂಗಿನ ತುರಿ ಹಾಕ್ತಾ ಇದ್ದೇನೆ. ದೋಸೆ ತುಂಬ ಬಿಳಿಯಾಗಿ ಬರಬೇಕಾದ್ರೆ ತೆಂಗಿನ ತುರಿ ಬಿಳಿ ಇರುವಂಥದ್ದು ಮಾತ್ರ ಹಾಕ್ಕೊಳ್ಬೇಕು. ಹಾಗೆ ಇದಕ್ಕೆ 1 ಕಪ್ ನೀರು ತಗೊಂಡಿದ್ದೇನೆ, ಅದರಲ್ಲಿ 3/4 ಕಪ್ಪು ನೀರು ಹಾಕ್ತಾ ಇದ್ದೇನೆ. ಇದನ್ನು ಗ್ರೈಂಡ್ ಮಾಡುವಾಗ ತುಂಬ ನುಣ್ಣಗೆ ಗ್ರೈಂಡ್ ಮಾಡಿಕೊಳ್ಬೇಕು. ನುಣ್ಣಗೆ ಗ್ರೈಂಡ್ ಆದರೆ ಮಾತ್ರ ನೀರು ದೋಸೆ ಪರ್ಫೆಕ್ಟಾಗಿ ಬರೋದು, ತೆಳುವಾಗಿ ಇರ್ತದೆ. ಇಲ್ಲದಿದ್ದರೆ ನೀರು ದೋಸೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ನೋಡಿ, ಈಗ ಇದನ್ನು ನಾನು ಗ್ರೈಂಡ್ ಮಾಡಿ ತಂದಿದ್ದೇನೆ. ಒಂದು ವೇಳೆ ಮಿಕ್ಸಿ ಏನಾದರೂ ಬಿಸಿ ಆದರೆ ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ಗ್ರೈಂಡ್ ಮಾಡಿಕೊಳ್ಬೇಕು. ನೋಡಿ, ಕ್ರೀಮ್ ಥರ ಇದೆ, ಈ ರೀತಿ ಹಾಕಬೇಕು. ನೋಡಿ, ಸ್ವಲ್ಪವೂ ತರಿ ತರಿಯಾಗಿಲ್ಲ ಇದರಲ್ಲಿ. ಈ ರೀತಿ ಇಷ್ಟು ಸ್ಮೂತಾಗಿ ಗ್ರೈಂಡ್ ಮಾಡಿದರೆ ಮಾತ್ರ ನೀರು ದೋಸೆ ಕೂಡ ತೆಳುವಾಗಿ ಬರ್ತದೆ. ನೀರು ದೋಸೆ ಚೆನ್ನಾಗಿ ತೆಳುವಾಗಿ ಬರಬೇಕಾದ್ರೆ ಗ್ರೈಂಡ್ ಮಾಡೋದ್ರಲ್ಲೇ ಇರೋದು. ನಾವು ಎಷ್ಟು ಸ್ಮೂತಾಗಿ ಗ್ರೈಂಡ್ ಮಾಡ್ತೇವೆ ಅಷ್ಟು ಚೆನ್ನಾಗಿ ನೀರು ದೋಸೆ ಆಗ್ತದೆ. ಆಗ 3/4 ಕಪ್ಪು ನೀರು ಮಿಕ್ಸಿ ಜಾರಿಗೆ ಹಾಕಿದ್ದೇನೆ. ನೋಡಿ, ಉಳಿದ ನೀರು ಇದನ್ನು ಕೂಡ ನಾನು ಮೊದಲಿಗೆ ಇದಕ್ಕೆ ಹಾಕಿಕೊಂಡ ನಂತರ ಈಗ ಇನ್ನೊಂದು ಕಪ್ಪು ನೀರು ತಗೊಂಡಿದ್ದೇನೆ. ಮೊದಲಿಗೆ 1 ಕಪ್ಪು ನೀರು ಹಾಕಿದ್ದೇನೆ. ಈಗ ಇದು 2ನೇ ಕಪ್ಪು ನೀರು. 2ನೇ ಕಪ್ಪು ನೀರಲ್ಲಿ ಸ್ವಲ್ಪ ಮಿಕ್ಸಿ ಜಾರಿಗೆ ನೀರು ಹಾಕಿಕೊಂಡು ಆ ನೀರನ್ನು ಇದಕ್ಕೆ ಹಾಕ್ತಾ ಇದ್ದೇನೆ. ಹಾಗೆಯೇ 2ನೇ ಕಪ್ಪು ನೀರಲ್ಲಿ ಉಳಿದ ನೀರನ್ನು ಕೂಡ ಹಾಕಿಕೊಂಡಿದ್ದೇನೆ. ಒಂದು ಸಲ ಇದನ್ನು ಮಿಕ್ಸ್ ಮಾಡಿಕೊಳ್ಬೇಕು. ಇದು 3ನೇ ಕಪ್ಪು ನೀರು ಹಾಕ್ತಾ ಇದ್ದೇನೆ.
ಹಾಗೆ ಇನ್ನೊಂದು ಕಪ್ ನೀರು ಹಾಕ್ತಾ ಇದ್ದೇನೆ. ಒಟ್ಟಿಗೆ ನಾನಿಲ್ಲಿ 4 ಕಪ್ ನೀರು ಹಾಕಿದ್ದೇನೆ. ಗ್ರೈಂಡ್ ಮಾಡಲಿಕ್ಕೆ ಮತ್ತು ಮಿಕ್ಸ್ ಮಾಡಲಿಕ್ಕೆ ಒಟ್ಟಿಗೆ 4 ಕಪ್ ನೀರು, 2 ಕಪ್ ರೈಸಿಗೆ 4 ಕಪ್ಪು ನೀರು ಹಾಕಿದ್ದೇನೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಂಡು ಇದನ್ನು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಈಗ ನೀರು ದೋಸೆಯ ಹಿಟ್ಟು ರೆಡಿಯಾಗಿದೆ ನೋಡಿ, ಇಷ್ಟು ತೆಳ್ಳಗಿದೆ. 2 ಕಪ್ ರೈಸ್ಗೆ ಯಾವ ಕಪ್ಪಲ್ಲಿ ರೈಸ್ ತಗೊಂಡಿದ್ದೇವೆ ಅದೇ ಕಪ್ಪಲ್ಲಿ 4 ಕಪ್ ನೀರು ಹಾಕಿದರೆ ಗ್ರೈಂಡ್ ಮಾಡಲಿಕ್ಕೆ ಮತ್ತು ಮಿಕ್ಸ್ ಮಾಡಲಿಕ್ಕೆ ಒಟ್ಟಿಗೆ 4 ಕಪ್ ನೀರು ಹಾಕಿದರೆ ಸರಿ ಆಗ್ತದೆ. ಅದಕ್ಕಿಂತ ಜಾಸ್ತಿ ನೀರು ಹಾಕೋದು ಬೇಡ. ಇಲ್ಲಿ ಒಂದು ಈರುಳ್ಳಿಯನ್ನು ಈ ರೀತಿ ಅರ್ಧಕ್ಕೆ ಕಟ್ ಮಾಡ್ತಾ ಇದ್ದೇನೆ ನೋಡಿ. ಈರುಳ್ಳಿ ಕಟ್ ಮಾಡಿದ ನಂತರ ಒಂದು ಲೇಯರ್ ಈ ರೀತಿ ತೆಗೆದು ಬಿಡಬೇಕು ನೋಡಿ. ಈರುಳ್ಳಿ ಕಪ್ಪಗೆ ಏನಾದರೂ ಇದ್ದರೆ ಬಟ್ಟೆ ಅಥವಾ ಟಿಶ್ಯೂ ಪೇಪರಲ್ಲಿ ಒರೆಸಿಕೊಳ್ಬೇಕು ನೋಡಿ. ಈಗ ಇದು ಆಗಿದೆ. ಇದರ ಗೂಂಜಿ ಇದು ತೆಗೆದು ಬೇಡ, ಅದು ಹಾಗೆ ಇರಬೇಕು ನೋಡಿ. ಅದನ್ನು ಇಟ್ಟಿದ್ದೇನೆ. ಈಗ ಒಂದು ಬೌಲ್ಗೆ ನಾನಿಲ್ಲಿ ಕುಕ್ಕಿಂಗ್ ಆಯಿಲ್ ಹಾಕ್ತಾ ಇದ್ದೇನೆ. ನಾನಿಲ್ಲಿ ಯೂಸ್ ಮಾಡ್ತಾ ಇರೋದು ಸನ್ಫ್ಲವರ್ ಆಯಿಲ್ ಅಥವಾ ಎಳ್ಳೆಣ್ಣೆ ಕೂಡ ಯೂಸ್ ಮಾಡ್ಬೋದು. ಈಗ ಇದಕ್ಕೆ ಈರುಳ್ಳಿನ ಹಾಕಿ ಈ ರೀತಿ ಒಂದು ಸ್ಪೂನನ್ನು ನೋಡಿ ಚುಚ್ಚಿಸಿಡಬೇಕು. ಇದು ಕಾವಲಿಗೆ ಎಣ್ಣೆ ಹಚ್ಚಲಿಕ್ಕೆ ರೆಡಿ ಮಾಡಿ ಇಟ್ಟದ್ದು ಈ ರೀತಿ ನೋಡಿ. ನೋಡಿ, ಇದಕ್ಕೆ ಕುಡುಪು ಅಂತ ಹೇಳ್ತೇವೆ. ಮಂಗಳೂರಿನಲ್ಲಿ ಎಲ್ಲ ಮನೆಯಲ್ಲಿಯೂ ಇದು ಇರ್ತದೆ. ನೀರು ದೋಸೆ ಕಾಯಿಸಿ ಹಂಚಿಂದ ತೆಗೆದ ನಂತರ ಒಂದಕ್ಕೊಂದು ಅಂಟುಕೊಳ್ಳದಾಗೆ ಇದರ ಮೇಲೆ ಹಾಕೋದು. ಕುಡುಪು ಇಲ್ಲದಿದ್ದರೆ ಈ ರೀತಿ ಸ್ಟೀಲಿದ್ದು ಬರ್ತದೆ, ಅದರಲ್ಲಿ ಕೂಡ ಹಾಕಿಕೊಳ್ಬೋದು. ಅಥವಾ ತೂತಿರುವಂಥ ಅನ್ನ ಬಸಿಯುವ ಪಾತ್ರೆಯ ಮೇಲೆ ಕೂಡ ಇದನ್ನು ಹಾಕಿಕೊಳ್ಬೋದು. ಹಾಗೆ ಇಲ್ಲಿ ಕಾವಲಿ ಬಿಸಿ ಆಗಲಿಕ್ಕೆ ಇಟ್ಟಿದ್ದೇನೆ. ಕಾವಲಿ ಚೆನ್ನಾಗಿ ಬಿಸಿಯಾಗಿದೆ. ಕಾವಲಿ ಬಿಸಿಯಾದ ನಂತರ ಇದಕ್ಕೆ ನಾನಿಲ್ಲಿ ಈರುಳ್ಳಿಯಿಂದ ಎಣ್ಣೆಯನ್ನು ಹಚ್ತಾ ಇದ್ದೇನೆ. ಈರುಳ್ಳಿಯಿಂದ ಎಣ್ಣೆ ಹಚ್ಚಿದರೆ ದೋಸೆ ಕೂಡ ತಿನ್ನಲಿಕ್ಕೆ ತುಂಬಾ ರುಚಿಯಾಗಿರ್ತದೆ. ಪ್ರತಿ ಸಲ ದೋಸೆ ಹಾಕಲಿಕ್ಕೆ ಹಿಟ್ಟು ತೆಗೆಯುವಾಗ ಈ ರೀತಿ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಯೇ ತೆಗಿಬೇಕು. ದೋಸೆ ಕಾವಲಿ ಚೆನ್ನಾಗಿ ಬಿಸಿಯಾಗಿದ್ದರೆ ಮಾತ್ರ ಈ ರೀತಿ ದೋಸೆ ಹಾಕುವಾಗಲೇ ದೋಸೆ ತನ್ನಷ್ಟಕ್ಕೆ ಹರಡಿಕೊಳ್ತದೆ. ಗ್ಯಾಸ್ ಫ್ಲೇಮ್ ಫಾಸ್ಟ್ನಲ್ಲೇ ಇದೆ, ಸ್ಲೋ ಮಾಡಲಿಕ್ಕೆ ಇಲ್ಲ. ಪ್ರತಿಯೊಂದು ನೀರು ದೋಸೆ ಹಾಕುವಾಗಲೂ ಕಾವಲಿ ಚೆನ್ನಾಗಿ ಬಿಸಿಯಾಗಿರಬೇಕು. ಆವಾಗಲೇ ನೀರು ದೋಸೆ ಚೆನ್ನಾಗಿ ಹರಡಿ ತೆಳುವಾಗಿ ಬರ್ತದೆ. ದೋಸೆ ಹಾಕಿದ ನಂತರ ಮಧ್ಯೆ ಮಧ್ಯೆ ಗ್ಯಾಪ್ ಇದ್ದರೆ ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕಿ ಅದನ್ನು ಫಿಲ್ ಮಾಡಿಕೊಳ್ಬೇಕು. ಆನಂತರ ಇದಕ್ಕೆ ಮುಚ್ಚಳ ಮುಚ್ಚಿ 30 ಸೆಕೆಂಡ್ ಬಿಟ್ಟು ಮುಚ್ಚಳ ತೆಗಿಬೇಕು. ಜಾಸ್ತಿ ಮುಚ್ಚಳ ಮುಚ್ಚಿಡಲಿಕ್ಕಿಲ್ಲ ಇದನ್ನು. 1 ನಿಮಿಷಕ್ಕೆ ಒಂದು ದೋಸೆ ರೆಡಿ ಆಗ್ತದೆ. ಇದನ್ನು ತೆಗೆದು ನೋಡಿ ಇದರ ಮೇಲೆ ಹಾಕ್ತಾ ಇದ್ದೇನೆ. ಇದು ಅಂಟಿಕೊಳ್ಳದಾಗೆ ಇದರ ಮೇಲೆ ಹಾಕಿಕೊಳ್ಬೇಕು. ಇದು ಹೀಗೆ ಇರಲಿ. ಈಗ ಇನ್ನೊಂದು ದೋಸೆ ಮಾಡಿ ತೋರಿಸ್ತಾ ಇದ್ದೇನೆ. ಬ್ಯಾಂಗ್ಳೂರಿನಲ್ಲಿ ಕೆಲವರು ನನ್ನ ಹತ್ರ ಕೇಳ್ತಾ ಇದ್ದರು, ಮಂಗಳೂರಿನವರ ಥರ ನಮಗೆ ನೀರು ದೋಸೆ ಮಾಡಲಿಕ್ಕೆ ಬರೋದಿಲ್ಲ ಅಂತೇಳಿ. ನೋಡಿ, ನೀರು ದೋಸೆ ಮಾಡೋದೇನು ದೊಡ್ಡ ಕೆಲಸ ಅಲ್ಲ. ನೋಡಿ, ಈ ರೀತಿ ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕಿದರೆ ಆಯಿತು. ಗೊತ್ತಿಲ್ಲದವರು ಕೂಡ ಈ ರೀತಿ ದೋಸೆಯನ್ನು ಮಾಡ್ಕೊಳ್ಬೋದು. ದೋಸೆ ಹಿಟ್ಟಿನ ನೀರಿನ ಹದ ಸರಿಯಾಗಿದ್ದರೆ ಮತ್ತು ದೋಸೆ ಕಾವಲಿ ಚೆನ್ನಾಗಿ ಬಿಸಿಯಾಗಿದ್ದರೆ ನೀರು ದೋಸೆ ಚೆನ್ನಾಗಿ ಬರ್ತದೆ. ಈಗ ಎರಡನೇ ದೋಸೆ ಹಾಕಿದ ನಂತರ ಇಲ್ಲಿ ನೋಡಿ, ಮೊದಲಿಗೆ ನಾವು ತೆಗೆದಿಟ್ಟ ದೋಸೆಯನ್ನು ಮಡಚಿಕೊಳ್ಬೇಕು. ಕೆಲವರು ಇದನ್ನು ಕಾವಲಿಯಲ್ಲಿ ಮಡಚಿಕೊಳ್ತಾರೆ, ಹಾಗೆ ಮಡಚಿಕೊಳ್ಬಾರ್ದು. ಮಡಚಿದರೆ ದೋಸೆ ಒಂದಕ್ಕೊಂದು ಅಂಟ್ಕೊಳ್ತದೆ. ಈ ರೀತಿ ನಾವು ತೆಗೆದಿಟ್ಟು ನಂತರ ಮಡಚಿದರೆ ದೋಸೆ ಅಂಟ್ಕೊಳ್ಳೋದಿಲ್ಲ. ಆ ಕಡೆ ದೋಸೆ ಕಾಯ್ತಾ ಇರುವಾಗ ಈ ಕಡೆ ಈ ದೋಸೆಯನ್ನು ಮಡಚಿ ಇಡಬೇಕು. ನೋಡಿ, ಎಷ್ಟು ತೆಳುವಾಗಿ ಎಷ್ಟು ಚೆನ್ನಾಗಿ ಬಂದಿದೆ ನೀರು ದೋಸೆ.
ಈಗ ನೋಡಿ, ಎರಡನೇ ದೋಸೆ ಕೂಡ ಆಗಿದೆ. ಇದು ಬೇಗ ಬೇಗ ಆಗ್ತದೆ, ಹೆಚ್ಚು ಟೈಮ್ ತಗೊಳ್ಳೋದಿಲ್ಲ. ನೋಡಿ ದೋಸೆ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ತೆಳುವಾಗಿ ತುಂಬಾ ಚೆನ್ನಾಗಿ ಬರ್ತದೆ. ಈಗ ಮೂರನೇ ದೋಸೆ ಮಾಡಿ ತೋರಿಸ್ತಾ ಇದ್ದೇನೆ. ದೋಸೆ ಹಿಟ್ಟು ಹಾಕುವಾಗ ನೋಡಿ ಹೀಗೆ ಸ್ವಲ್ಪ ಸ್ವಲ್ಪವೇ ರವೆ ದೋಸೆ ಹೇಗೆ ಹಾಕ್ತೇವೆ ಅದೇ ರೀತಿ ಸ್ವಲ್ಪ ಸ್ವಲ್ಪವೇ ಹಾಕಿದರೆ ಆಯಿತು. ಆನಂತರ ಮುಚ್ಚಳ ಮುಚ್ಚಿದನ್ನು 30 ನಿಮಿಷ ಮಾತ್ರ ಬಿಡಬೇಕು. ಆನಂತರ ಮುಚ್ಚಳ ತೆಗೆದು ದೋಸೆಯನ್ನು ತೆಗಿಬೇಕು. ನೋಡಿ ದೋಸೆ ಆಗಿದೆ. ಈಗ ನಾನಿಲ್ಲಿ ದೋಸೆಯನ್ನು ಮಡಚಿ ಯಾವ ರೀತಿ ಇಡುವುದಂತ ತೋರಿಸ್ತಾ ಇದ್ದೇನೆ. ಈ ರೀತಿ ನಾನು ಉಲ್ಟವೇ ಮಡಿಸ್ತಾ ಇದ್ದೇನೆ ನೋಡಿ, ಹಿಂದಕ್ಕೆ ಮಡಿಸ್ತಾ ಇದ್ದೇನೆ. ಆನಂತರ ಈ ದೋಸೆಯನ್ನು ಇಡಲಿಕ್ಕೆ ನೋಡಿ ಈ ರೀತಿ ರೌಂಡ್ ಪ್ಲೇಟಲ್ಲಿ ನಾವು ಈ ರೀತಿ ಇಡೋದು. ಹೀಗೆ ಇಟ್ಟರೆ ಒಂದಕ್ಕೊಂದು ಅಂಟ್ಕೊಳ್ಳೋದಿಲ್ಲ, ಮತ್ತು ನಮಗೆ ತೆಗಿಲಿಕ್ಕೆ ಕೂಡ ಈಸಿ ಆಗ್ತದೆ, ಒಂದೊಂದೇ ತೆಗಿಬೋದು, ಮೇಲೆ ಮೇಲೆ ಇಡುವುದಲ್ಲ. ಈ ರೀತಿ ನೀರು ದೋಸೆಯನ್ನು ಇಡ್ತಾ ಬರಬೇಕು. ನಮ್ಮ ಮನೆಯಲ್ಲಿ ನಾವು ಇಡುವುದು ಈ ರೀತಿ. ಈ ರೀತಿ ನೀರು ದೋಸೆ ಮಾಡಿದವರು ಒಂದು ಸಲ ಮಾಡಿ ನೋಡಿ, ತುಂಬಾ ಒಳ್ಳೆಯದಾಗ್ತದೆ ಮತ್ತು ಮಾಡಲಿಕ್ಕೂ ತುಂಬಾ ಸುಲಭ. ಈಗ ಇದಕ್ಕೆ ಕಾಯಿ ಬೆಲ್ಲ ಮಾಡೋದು ಹೇಗೆ ಅಂತ ನೋಡುವ. ಕಾಯಿ ಬೆಲ್ಲ ಮಾಡಲಿಕ್ಕೆ 1/4 ಕಪ್ನಷ್ಟು ಫ್ರೆಶ್ ಕಾಯಿಯನ್ನು ತುರಿದಿಟ್ಟಿದ್ದೇನೆ. ಇದಕ್ಕೆ ನಮಗೆ ಸಿಹಿ ಎಷ್ಟು ಬೇಕು ಅಷ್ಟು ಬೆಲ್ಲವನ್ನು ಹಾಕಿಕೊಳ್ಬೇಕು. 1 ಸ್ಪೂನಷ್ಟು ಬೆಲ್ಲ ಹಾಕಿದ್ದೇನೆ. ಬೆಲ್ಲ ಹಾಕಿದ ನಂತರ ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿಯನ್ನು ಹಾಕ್ತಾ ಇದ್ದೇನೆ. ಆನಂತರ ಕೈಯನ್ನು ಚೆನ್ನಾಗಿ ತೊಳೆದು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಇದು ಮಾತ್ರ ನೀರು ದೋಸೆ ಜೊತೆ ತಿನ್ನಲಿಕ್ಕೆ ತುಂಬಾ ಒಳ್ಳೆಯದಾಗ್ತದೆ. ಮಕ್ಕಳಿಗೆ ಕೂಡ ಇದು ತುಂಬ ಇಷ್ಟ ಆಗ್ತದೆ ಈ ರೀತಿ ಮಾಡಿ ನಾವು ನೀರು ದೋಸೆ ಮಾಡಿಕೊಟ್ರೆ. ಇದನ್ನು ಮಿಕ್ಸ್ ಮಾಡಿಕೊಳ್ಳುವಾಗ ಸ್ವಲ್ಪ ತುಪ್ಪ ಬೇಕಾದರೆ ಇದನ್ನು ಹಾಕಿದರೆ ತುಂಬಾ ರುಚಿ ಆಗ್ತದೆ. ನಾನು ಇದಕ್ಕೆ ತಿನ್ನುವಾಗ ಅದರ ಮೇಲೆ ಸ್ವಲ್ಪ ನೋಡಿ ಈ ರೀತಿ ತುಪ್ಪ ಹಾಕ್ಕೊಳ್ತಾ ಇದ್ದೇನೆ. ಈ ರೀತಿ ತಿನ್ನುವಾಗ ತುಪ್ಪ ಹಾಕಿದರೂ ಕೂಡ ಒಳ್ಳೆಯದಾಗ್ತದೆ. ನೋಡಿ ನೀರು ದೋಸೆ ಎಷ್ಟು ಚೆನ್ನಾಗಿ ಬಂದಿದೆ. ನಾನು ತುಂಡು ಮಾಡಿ ಕೂಡ ತೋರಿಸ್ತೇನೆ. ತುಂಬ ಸಾಫ್ಟಾಗಿ ಮೃದುವಾಗಿ ಬರ್ತದೆ. ಮತ್ತು ಇದು ಸಂಜೆ ತನಕ ನಾವು ಇದೇ ರೀತಿ ಇಟ್ಟರೂ ಕೂಡ ಇದೇನು ಗಟ್ಟಿಯಾಗುವುದಿಲ್ಲ, ಏನಿಲ್ಲ. ಕಾಯಿ ಬೆಲ್ಲದ ಜೊತೆ ನೀರು ದೋಸೆ ಮಾಡಿ ತಿನ್ನೋದವರು ಒಂದು ಸಲ ಖಂಡಿತ ಮಾಡಿ ತಿನ್ನಿ, ತುಂಬಾ ಒಳ್ಳೆಯದಾಗ್ತದೆ. ಹಾಗೆಯೇ ಈ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು.